ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಶತ್ರುಗಳ ಮೇಲೆ ಯುದ್ಧ ನಡೆಸೋಕೆ ಏಕಾಏಕಿ ನುಗ್ಗಿ ಹೋಗಬಾರದು. ಶತ್ರುಗಳ ಸಾಮರ್ಥ್ಯ ಎಷ್ಟು ಅಂತ ನಾವು ತಿಳ್ಕೋಬೇಕು. ಆಮೇಲೆ ಶತ್ರುಗಳನ್ನು ಸೆದೆ ಬಡಿಯೋಕೆ ನಾವು ಹೇಗೆ ಸಿದ್ಧವಾಗಿದ್ದೀವಿ, ನಮ್ಮಲ್ಲಿ ಲೋಪಗಳಿದೆಯಾ, ಇದ್ರೆ ಅದನ್ನು ಹೇಗೆ ಸರಿಪಡಿಸಿ ಶತ್ರುಗಳ ಎದೆ ಸೀಳಬೇಕು ಅನ್ನೋದನ್ನು ಅರಿತಿರಬೇಕು. ಆ ಕೆಲಸವನ್ನೇ ಭಾರತೀಯ ಸೇನೆ ಶುರು ಮಾಡಿದೆ. ನಿನ್ನೆ ಮೊನ್ನೆಯಲ್ಲ, ಭಾರತದ ನೌಕಾ ಸೇನೆಗಳು ಸಮುದ್ರದಲ್ಲಿ ನೌಕಾಪಡೆಯ ಶಕ್ತಿ ಸಾಮರ್ಥ್ಯದ ಸಣ್ಣ ಝಲಕ್ ತೋರಿಸಿ ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿಸಿತ್ತು. ಈಗ ಭಾರತೀಯ ವಾಯುಪಡೆ ಸರದಿ ಶುರುವಾಗಿದೆ. ಉತ್ತರ ಪ್ರದೇಶದ ಶಹಜಾನ್ಪುರ ಜಿಲ್ಲೆಯಲ್ಲಿ ಭಾರತೀಯ ಯುದ್ಧ ವಿಮಾನಗಳು ರಣರಂಗ ಪ್ರವೇಶಕ್ಕೆ ಸಜ್ಜಾಗ್ತಾ ಇದೆ. ನಿರ್ಮಾಣ ಹಂತದಲ್ಲಿರುವ ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ವಾಯುಸೇನೆಯ ಫೈಟರ್ ಜೆಟ್ಗಳು ತಾಲೀಮು ಶುರು ಮಾಡಿದೆ. ಇದೇ ಮೊದಲ ಸಲ, ಇದೇ ಮೊಟ್ಟ ಮೊದಲ ಸಲ ಗಂಗಾ ಎಕ್ಸ್ಪ್ರೆಸ್ ಹೈವೇ ರಸ್ತೆಯಲ್ಲಿ ಯುದ್ಧ ವಿಮಾನಗಳ ಸಮರಾಭ್ಯಾಸ ಶುರುವಾಗಿದೆ. ಕ್ಷಣಾರ್ಧದಲ್ಲಿ ಶತ್ರುಗಳ ಕೋಟೆಗೆ ನುಗ್ಗಿ ಅಡಗು ತಾಣಗಳನ್ನೇ ಉಡಾಯಿಸಿ ವಾಪಸ್ಸಾಗುವ ವೇಗದೂತ Rafale fighter jet, Jaguar, Mirage 2000 ವಿಮಾನಗಳು ಗಂಗಾ ಎಕ್ಸ್ಪ್ರೆಸ್ ಹೆದ್ದಾರಿಯಲ್ಲಿ ಕಸರತ್ತು ನಡೆಸಿದ್ವು. ಗಂಗಾ ಎಕ್ಸ್ಪ್ರೆಸ್ ಹೈವೇಯಲ್ಲೇ ಫೈಟರ್ ಜೆಟ್ಗಳ ಕಸರತ್ತು ನಡೆಸಲು ಕಾರಣಗಳೂ ಇದೆ. ಅದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಉತ್ತರ ಪ್ರದೇಶದಲ್ಲಿ ಬೆಳಗ್ಗೆ ಮಂಜು, ಮಧ್ಯಾಹ್ನ ಬಿಸಿಲು ಆವರಿಸ್ತಿದೆ. ಇನ್ನೊಂದು ಕಡೆ ರಸ್ತೆ, ಗುಡ್ಡಗಾಡು ಅರಣ್ಯ ಪ್ರದೇಶವೂ ಇರುವ ಜಾಗ. ಇಂತಹ ಜಾಗವನ್ನು ತುರ್ತು ಸಂದರ್ಭಗಳಲ್ಲಿ ತರಬೇತಿ ಮತ್ತು ರನ್ವೇಗೆ ಬಳಕೆ ಮಾಡಿಕೊಳ್ಳೋ ಉದ್ದೇಶ ವಾಯುಸೇನೆಯದ್ದು. ಅದಕ್ಕೆ ಇಂಥ ಜಾಗದಲ್ಲಿ ಫೈಟರ್ ಜೆಟ್ಗಳ ತಾಲೀಮು ಶುರು ಮಾಡಿದೆ. ಯುದ್ಧ ವಿಮಾನಗಳ ವೇಗ ಎಷ್ಟು, ವೇಗದ ಜೊತೆ ನಿಯಂತ್ರಣ ಎಷ್ಟು, ಫೈಟರ್ ಜೆಟ್ಗಳು ಮತ್ತು ಪೈಲಟ್ಗಳ ಶಕ್ತಿ, ನಿಖರತೆ, ನಿಪುಣತೆ ಹೇಗಿರುತ್ತೆ, ಅಸಾಧ್ಯ ವಾತಾವರಣದಲ್ಲೂ ಹೇಗೆ ಜೆಟ್ಗಳು ಇಳಿಬಹುದು ಅಂತ ವಿರೋಧಿಗಳಿಗೆ ತೋರಿಸ್ಕೊಟ್ಟಿದೆ. ನೈಸರ್ಗಿಕ ವಿಕೋಪಗಳ ಟೈಮಲ್ಲಿ ತುರ್ತು ಕಾರ್ಯಾಚರಣೆ ಹೇಗಿರುತ್ತೆ ಅಂತಾನೂ ತಿಳಿಸ್ಕೊಟ್ಟಿದೆ. ಅದಕ್ಕೆ ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಲ್ಯಾಂಡಿಂಗ್ ಟೇಕ್ ಆಫ್ ಕಸರತ್ತು ನಡೆಸ್ತಾ ಇದ್ದು, ಇನ್ನು 3 ದಿನ ಬೆಳಗ್ಗೆ 11:30ರಿಂದ 1 ಗಂಟೆ, ಸಂಜೆ 7ರಿಂದ ರಾತ್ರಿ 10 ಗಂಟೆವರೆಗೆ ಕಸರತ್ತು ನಡೆಯಲಿದೆ. ಆತ್ಮೀಯರೇ, ವಾಯುಸೇನೆಯ Rafale fighter jet, Jaguar, Mirage 2000 ವಿಮಾನಗಳ ಜೊತೆಗೆ MKI, MiG-29ನಂತಹ ಸುಧಾರಿತ ಯುದ್ಧ ವಿಮಾನಗಳು ಕಸರತ್ತು ನಡೆಸುತ್ತಿದೆ. ಇನ್ನೊಂದು ಕಡೆ ಆಂಧ್ರ ಪ್ರದೇಶದ ಅಮರಾವತಿಯ ಅಭಿವೃದ್ಧಿ ಕಾರ್ಯಕ್ರಮಗಳ ಸಮಾವೇಶದಲ್ಲಿ ಪ್ರಧಾನಿ ಮೋದಿ ಮಹತ್ವದ ಘೋಷಣೆ ಮಾಡಿದ್ದಾರೆ. ಬಾಹ್ಯಾಕಾಶ ಮತ್ತು ರಕ್ಷಣಾ ವಲಯವನ್ನು ಬಲಪಡಿಸಲು ದೇಶಕ್ಕೆ ಹೊಸ ಸಂಸ್ಥೆ ಲಭ್ಯವಿದೆ. ನಾವು ಡಿಆರ್ಡಿಒದ ಹೊಸ ಕ್ಷಿಪಣಿ ಪರೀಕ್ಷಾ ಶ್ರೇಣಿಗೆ ಅಡಿಪಾಯ ಹಾಕಿದ್ದೇವೆ. ನವದುರ್ಗ ಪರೀಕ್ಷಾ ಶ್ರೇಣಿಯು ಭಾರತದಲ್ಲಿ ರಕ್ಷಣಾ ಶಕ್ತಿಯನ್ನ ಸಬಲೀಕರಣಗೊಳಿಸುತ್ತದೆ ಅಂತ ಶತ್ರು ದೇಶಕ್ಕೂ ಸಂದೇಶ ಕೊಟ್ಟರು.
ಪ್ರಧಾನಮಂತ್ರಿಗಳ ಈ ಮಾತು ನೇರವಾಗಿ ಶತ್ರು ರಾಷ್ಟ್ರಗಳಿಗೆ ಹೇಳಿ ಮಾಡಿಸಿದಂತಿತ್ತು. ಆತ್ಮೀಯರೇ, ಪಹಲ್ಗಾಮ್ ನರಮೇಧಕ್ಕೆ ಸೇಡು ತೀರಿಸಿಕೊಳ್ಳಬೇಕು ಅಂತ ದೇಶದ ಪ್ರತಿಯೊಬ್ಬ ನಾಗರಿಕರು ಕಾಯ್ತಾ ಇದ್ದಾರೆ. ಆದರೆ ಸ್ಥಳೀಯರೇ ಉಗ್ರರ ಬೆನ್ನಿಗೆ ನಿಂತಿದ್ರು ಅನ್ನೋ ಮಾಹಿತಿಯೂ ಸಿಕ್ಕಿದೆ. ಹೀಗಾಗಿ ಸರ್ಕಾರಿ ಕಚೇರಿಗಳಲ್ಲೂ ಉಗ್ರರಿಗೆ ಸಹಕರಿಸ್ತಾ ಇದ್ದ ನೌಕರರನ್ನ ಹುಡುಕಲಾಗ್ತಾ ಇದೆ. ಇದರ ತನಿಖೆ ನಡೆಯುವಾಗಲೇ ಜಮ್ಮು ಮುನ್ಸಿಪಲ್ ಕಾರ್ಪೊರೇಷನ್ ವೆಬ್ಸೈಟ್ ಮೇಲೆ ಸೈಬರ್ ದಾಳಿಯಾಗಿದೆ. ಸರ್ಕಾರದ ಪ್ರಮುಖ ಡೇಟಾಗಳನ್ನು ಸೈಬರ್ ಕಳ್ಳರು ಕದ್ದಿದ್ದಾರೆ. ಪ್ರಮುಖವಾಗಿ ಆಸ್ತಿ ದಾಖಲೆ, ತೆರಿಗೆ ವಿವರ, ಆಡಳಿತಾತ್ಮಕ ದಾಖಲೆಗಳು ಕಣ್ಮರೆಯಾಗಿದೆ. ಅಭಿವೃದ್ಧಿಗೆ ಯೋಜನೆಗಳ ಖರ್ಚು ವೆಚ್ಚದ ದಾಖಲೆಗಳು ಕಾಣಿಸ್ತಾ ಇಲ್ಲ. ಮೂಲ ಸೌಕರ್ಯ ಯೋಜನೆಗಳ ನಾಗರಿಕ ಡೇಟಾ, ಸಾರ್ವಜನಿಕರ ವಿಳಾಸ, ಪ್ರಮಾಣ ಪತ್ರ ಡೇಟಾ ಕಣ್ಮರೆಯಾಗಿದ್ದು, ಸೈಬರ್ ದಾಳಿಗೊಳಗಾದ ವೆಬ್ಸೈಟ್ ಮರುಸ್ಥಾಪನೆಗೆ ಪ್ರಯತ್ನ ನಡೀತಾ ಇದೆ. ಸೈಬರ್ ಗ್ರೂಪ್ HOAX 1337 ಹೆಸರಿನ ಹ್ಯಾಕರ್ಸ್, ನ್ಯಾಷನಲ್ ಸೈಬರ್ ಕ್ರೂ ಹೆಸರಿನ ಪಾಕಿಸ್ತಾನ ಪ್ರಾಯೋಜಿತ ಹ್ಯಾಕರ್ ಗುಂಪುಗಳು ವಿಫಲ ಪ್ರಯತ್ನ ನಡೆಸಿರೋದು ಗೊತ್ತಾಗಿದ್ದು, ಸೈಬರ್ ದಾಳಿ ವೆಬ್ಸೈಟ್ ಮರುಸ್ಥಾಪನೆಗೆ ಪ್ರಯತ್ನ ನಡೀತಾ ಇದೆ. ಆತ್ಮೀಯರೇ, ಇದೆಲ್ಲದರ ಮಧ್ಯೆ ಭಾರತ ಕೊಟ್ಟಿರೋ ಹೊಡೆತಕ್ಕೆ ಪಾಕ್ ಕಕ್ಕಾಬಿಕ್ಕಿಯಾಗಿದೆ. ವಿದೇಶಿ ಉದ್ಯಮಿಗಳು ಪಾಕಿಸ್ತಾನದಲ್ಲಿ ಬಂಡವಾಳ ಹೂಡ್ತಾ ಇಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಇದ್ದವರು ಕೈಗಾರಿಕೆ ಕ್ಲೋಸ್ ಮಾಡ್ತಾ ಇದ್ದಾರೆ. ವಿದೇಶಗಳಿಂದ ಆಮದು ರಫ್ತಿಗೂ ಭಾರತ ವಾಯುಮಾರ್ಗ, ಜಲಮಾರ್ಗ ಬಂದ್ ಮಾಡಿದೆ. ಔಷಧಿಗಳ ಕೊರತೆ ಎದುರಾಗ್ತಾ ಇದೆ. ಇದರಿಂದ ಪಾಕಿಸ್ತಾನದ ಷೇರುಪೇಟೆ ತತ್ತರಿಸಿ ಹೋಗಿದೆ. ಪಾಕಿಸ್ತಾನದ ಮೇಲೆ ಭಾರತ ಯುದ್ಧ ಮಾಡುತ್ತೆ ಅಂತ ಹೇಳಿಕೆ ಕೊಟ್ಟು ಕೊಟ್ಟು ಈಗ ಪಾಕಿಸ್ತಾನದ ಷೇರುಪೇಟೆ ಸೂಚ್ಯಂಕ 7100ಕ್ಕೂ ಹೆಚ್ಚು ಅಂಕಗಳಷ್ಟು ಕುಸಿದಿದೆ. ಇದರಿಂದ ಕಂಗೆಟ್ಟಿರುವ ಪಾಕಿಸ್ತಾನ ಅಮೆರಿಕ ಮುಂದೆ ಮಂಡಿಯೂರಿದೆ. ಭಾರತ ಹಾಕ್ತಾ ಇರುವ ರಾಜತಾಂತ್ರಿಕ ನಿರ್ಬಂಧಗಳನ್ನು ವಾಪಸ್ಸು ಪಡೆದುಕೊಳ್ಳಲು ಹೇಳಿ ಅಂತ ಪಾಕಿಸ್ತಾನ ಪ್ರಧಾನಿ ಶೆಹಬಾಜ್ ಶರೀಫ್ ಅಮೆರಿಕ ಅಧ್ಯಕ್ಷ ಟ್ರಂಪ್, ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಹತ್ರ ಗೋಗರೆದಿದ್ದಾರೆ. ಏನೇ ಆಗಲಿ, ಪಾಕಿಸ್ತಾನಕ್ಕೆ ಮೋದಿ ಸರ್ಕಾರ ದಿನಕ್ಕೊಂದು ಚಾಟಿ ಬೀಸ್ತಾ ಇದೆ. ಕೇಂದ್ರದ ಹೊಡೆತ ತಾಳಲಾರದೆ ಪಾಕಿಸ್ತಾನ ನೆಲಕಚ್ಚಿ ಹೋಗಿರೋದಂತೂ ಸತ್ಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.